ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಕರ್ಣ ಸಾಹಿತ್ಯ ತಂಟೆಗೆ ಬಂದರೆ ಸುಮ್ಮನೆ ಬರ್ತಾರ? ಸಾಹಿತ್ಯ ತಂಟೆಗೆ ಬರೋರಿಗೆ ಏನಾಗುತ್ತೆ ಅನ್ನೋದನ್ನು ಕರ್ಣ ತೋರಿಸೇ ತೋರಿಸ್ತಾನೆ. ಹಾಗಿದ್ರೆ ಸಾಹಿತ್ಯ ಇಂಥ ಒಂದು ಇಕ್ಕಟ್ಟಿನ ಪರಿಸ್ಥಿತಿಲಿ ಇದ್ದಾಳೆ ಅನ್ನೋ ವಿಷಯ ಕರ್ಣಂಗೆ ತಿಳಿದ ಕರ್ಣ ಮಾಡ್ತಿರುವುದೇನು? ಅಲ್ಲಿ ಸಾಹಿತ್ಯ ಪರಿಸ್ಥಿತಿ ಎಂಥ ಕಠೋರ ಪರಿಸ್ಥಿತಿಗೆ ತಲುಪಿಟ್ಟಿದೆ ಅಂಥದ್ದು ಏನಾಯಿತು, ಯಾಕಾಯಿತು, ಏನಾಗ್ತದೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಸಾಹಿತ್ಯ ತಾತ ಇಬ್ಬರು ಕೂಡ ಆ ಒಂದು ಗಜಗಾಮಿನಿ ಮನೆಗೆ ಹೋಗ್ತಾರೆ. Because ಆ ಒಡವೆಗಳನ್ನ ಬಿಡಿಸ್ಕೊಂಡು ಬರಬೇಕು ಅಂತ. ಇಲ್ಲಿ ತಾತನಿಗೆ ಬೇಡ, ನಮ್ಮನೆ ಕಷ್ಟಕ್ಕಿಟ್ಟಿರೋದಲ್ವ ಯಾಕೆ ಅಂತ ಹೇಳ್ತಿದ್ದಾಳೆ ಸಾಹಿತ್ಯ. ಆದರೂ ಕೂಡ ನಾನೇ ಮನೆಯವನಲ್ವಾ ಹಾಗಿದ್ರೆ ಅಂತ ಹೇಳಿ ತಾತ ಮೊಮ್ಮಗಳನ್ನ ಕಟ್ಟಿ ಹಾಕಿ ತನ್ನ ಪೆನ್ಷನ್ನಲ್ಲಿ ಬಂದಿರೋ ದುಡ್ಡಿಂದಾಗಿ ಆ ಒಂದು ಒಡವೆನ ಬಿಡಿಸ್ಕೊಂಡು ಬರೋಣ ಅಂತ ಹೋಗಿ ಆ ಒಂದು ಚೆಕ್ಕನ್ನು ಕೊಟ್ಟರೆ ಚೆಕ್ಕನ್ನು ತಗೊಂಡಿದ್ದಂಥ ಗಜಗಾಮಿನಿ ಇದು ಹಸ್ಲಿಗೆ ಹೋಕೆ ಆಯಿತು, ಬಡ್ಡಿಗೆ ಬೇಕಲ್ವಾ ಅಂದಮೇಲೆ ಬಡ್ಡಿ ದುಡ್ಡನ್ನು ಕೊಟ್ಟರೆ ಮಾತ್ರ ಒಡವೆ ಕೊಡೋದು, ಇಲ್ಲಾಂದರೆ ಕೊಡುವುದಿಲ್ಲ ಅಂದ್ಬಿಡ್ತಾರೆ. ಇದು ಅನ್ಯಾಯ, ಸರಿ ಇಲ್ಲ, ಹಾಗೆ ಹೀಗೆ ಅಂತ ಇಲ್ಲಿ ಆ ತಾತ ಕಿರ್ಚಾಡಿದ್ರು ಕೂಡ ಯಾವುದೇ ಬೆಲೆನ ಕೂಡ ಕೊಡುವುದಿಲ್ಲ ಇಲ್ಲಿ ಗಜಗಾಮಿನಿ. ಈ ಕಡೆ ಗಜಗಾಮಿನಿ ಮೇಲೆ ಫುಲ್ ಸಿಟ್ಟಾಗ್ಬಿಟ್ಟಿದ್ದಾರೆ. ನನ್ನ ಅಣ್ಣ ಬಂದು ಒಡವೆ ಕೇಳಿದ್ರೆ ಏನಪ್ಪ ಮಾಡೋದು, ಸಾಹಿತ್ಯ ಒಡವೆ ಎಲ್ಲಿ ಅಂದರೆ, ಇಲ್ಲ ಒಡವೆ ನನ್ನ ಮಗಳು ಮೊದಲು ತೆಗೆದುಕೊಂಡು ಬರಲೇಬೇಕು ಅಂತ ಹೇಳಿ ಇಲ್ಲಿ ಅಪ್ಪ ಹೊರಟ್ರೆ ಸ್ವರೂಪ್ ಬೇಡ ಅಂತ ತಡೆದ್ರು ಕೂಡ ಇಲ್ಲಿ ಬರ್ತೀಯೋ ಇಲ್ವೋ ಅಂತ ಮಗನ್ನು ಕರ್ಕೊಂಡು ಗಜಗಾಮಿನಿ ಮನೆಗೆ ಹೋಗಿದ್ದಾರೆ. ಇಲ್ಲಿ ಮುಂದೆ ಹೋಗಿ ಕೇಳ್ಕೊಂಡು ಬೇಡ್ಕೊಂಡು ಕಾಲಿಟ್ಕೊಂಡೆ ಕೇಳ್ಕೊಳೋಣ ಬನ್ನಿ ಅಪ್ಪ ಅಂತ ಸ್ವರೂಪ್ ಹೇಳ್ತಿದ್ರು. ನಾವೆಲ್ಲಿಗೆ ಬಂದಿರೋದು ಒಡವೆ ತಗೊಂಡು ಹೋಗೋದಕ್ಕೆ, ಅವಳು ಕಾಲು ಹಿಡಿಯೋದಕ್ಕಲ್ಲ ಅಂತ ಹೇಳಿ ಹಿಂದೆ ಬದಿಯಿಂದ ಟೆರೆಸ್ಗೆ ಒಳಗಡೆ ಟೆರೆಸ್ ಮುಖಾಂತರ ಮನೆ ಒಳಗಡೆ ಪ್ರವೇಶ ಕೊಡ್ತಾರೆ ವೆಂಕಟೇಶ್ ಅವರು. ಎಲ್ಲ ಕಡೆ ಹುಡುಕ್ತಿದ್ದಾರೆ, ಸಿಗ್ತಿಲ್ಲ. ಈ ಕಡೆ ಸ್ವರೂಪ್ನ ಹೊರಗಡೆ ನಿಲ್ಸಿದ್ದಾರೆ. ಸ್ವರೂಪ್ ಎಷ್ಟೇ ಕೇಳಿದ್ರು ಅಪ್ಪ ಅಂತೂ ಮಾತು ಕೇಳ್ತಾನೆ ಇಲ್ಲ. ಇದೆಲ್ಲ ಆಗೋದ್ರ ಜೊತೆಗೆ ಇಲ್ಲಿ ಒಡವೆ ಕೊಡುವುದಿಲ್ಲ, ಓಡಿಸ್ಬಿಡ್ತಾರೆ ತಾತ ಮತ್ತು ಸಾಹಿತ್ಯನ ಅವಮಾನ ಮಾಡಿ. ನಂತರ ಅವರು ಮನೆಗೆ ಬಂದರೆ ಇಲ್ಲಿ ಆಲ್ರೆಡಿ ವೆಂಕಟೇಶ್ ಅವರು ಇರಬೇಕಿದ್ರೆ ರೂಮ್ನಲ್ಲಿ ಗಜಗಾಮಿನಿ ಬರ್ತಾರೆ. ಹಿಂದೆಯಿಂದ ತಲೆಗೆ ರಪ್ಪಂತ ಹೊಡೆದಿದ್ದ ಒಡವೆಗಳನ್ನ ತಗೊಂಡು ವೆಂಕಟೇಶ್ ಅವರು ಮಗನ ಜೊತೆ ಮನೆಗೆ ಬರ್ತಿದ್ದಾರೆ. ಈ ಕಡೆ ಸಾಹಿತ್ಯ ಮತ್ತು ತಾತ ಎಷ್ಟೇ ಮಾಡಿದ್ರು ಒಡವೆ ಬಿಡಿಸ್ಕೊಳ್ಳೋಕೆ ಆಗ್ಲಿಲ್ವಲ್ಲ ಅಂತ ಯೋಚನೆ ಮಾಡ್ತಿದ್ದಾಗ ಈ ಕಡೆ ಸಾಹಿತ್ಯವನ್ನೇ ತಾತಂಗೆ ಸಮಾಧಾನ ಮಾಡ್ತಾರೆ, ಪರವಾಗಿಲ್ಲ ಬಿಡಿ ಅಂತ ಹೇಳಿ. ಆದರೂ ಕೂಡ ಆಕೆ ಸರಿ ಇಲ್ಲ, ಮಾಡಿದ್ದು ತಪ್ಪು, ದುಡ್ಡು ಇಸ್ಕೊಂಡು ಒಡವೆ ಕೊಡ್ಲಿಲ್ವಲ್ಲ ಅನ್ಕೊಂಡಿದ್ರೆ ಈ ಕಡೆ ಗಜಗಾಮಿನಿ ತಲೆಗೆ ಪೆಟ್ಟು ಮಾಡಿಕೊಂಡು ಪ್ರಜ್ಞೆ ಇಲ್ಲದೆ ಬಿದ್ದಿದ್ರೆ ಅವ್ರ ಕಡೆಯವರೆಲ್ಲರೂ ಕೂಡ ಬಂದು ಗಂಡ ಬಂದು ಅವ್ರನ್ನ ಎಚ್ಚರ ಮಾಡ್ತಾರೆ. ನಂತರ ಒಡವೆ ಹೋಗಿ ನೋಡಿದ್ರೆ ಒಡವೆ ಇಲ್ಲ, ಮಾಡಿದ್ದು ವೆಂಕಟೇಶ್ ಆದರೂ ಇಲ್ಲಿ ಆ ತಾತ ಮತ್ತು ಆ ಸಾಹಿತ್ಯ ಎಲ್ಲಿ ಅಂದಾಗ ಅವ್ರನ್ನ ಓಡಿಸ್ಬಿಟ್ವಿ, ಅವ್ರು ಹೊಟ್ಟೋದು ಅಂದಾಗ ಹಿಂದೆಯಿಂದ ಬಂದು ಒಡವೆ ಕದ್ದಿದ್ದಾರೆ ನನ್ನ ತಲೆಗೆ ಹೊಡೆದು, ಅವ್ರನ್ನಂತೂ ಸುಮ್ಮನೆ ಬಿಡೋಕೆ ಚಾನ್ಸೇ ಇಲ್ಲ, ನನ್ನ ವಿಷಯಕ್ಕೆ ಬಂದವ್ರಿಗೆ ಏನು ಮಾಡ್ತೀನಿ ಅಂತ ತೋರಿಸ್ಲೇಬೇಕು ಅಂತ ಗಜಗಾಮಿನಿ ಫುಲ್ ಗಜ ಅವತಾರನ ತಾಳಿದ್ದೆ.
ಹಾಗೆ ಸಿಟ್ಟಲ್ಲಿ ಸಾಹಿತ್ಯ ಮನೆಗೆ ಬರ್ತದೆ. ಅಷ್ಟರಲ್ಲಿ ವೆಂಕಟೇಶ್ ಅವರು ಒಡವೆ ಇಟ್ಕೊಂಡು ಬರ್ತಾರೆ. ನಿಮ್ಗೆ ಹೇಗೆ ಸಿಕ್ತು ಏನು ಅಂತ ಪ್ರಶ್ನೆ ಮಾಡ್ತಿದ್ರೆ, ಅದೆಲ್ಲ ಬೇಡ, ತೊಗೊಂಡೋಗಿ ಒಡವೆ ನಾವು ಒಳಗಡೆ ಇಡಿ ಅಂತಂದ್ರೆ ಹೇಗೆ ಬಂತು ಹೇಳು ಅಂತ ಕೇಳ್ತಿದ್ದಾರೆ ಚಿಕ್ಕು ಅಂತ ಹೇಳಿ. ಸಾಹಿತ್ಯ ಆಗ ಸ್ವರೂಪಪ್ಪ ನಾನು ಬೇಡ ಅಂತ ಹೇಳಿದ್ರು ಕೂಡ ಗಜಗಾಮಿನಿ ಮನೆಗೆ ಹೋಗಿ ಕಳ್ತನ ಮಾಡಿ ಒಡವೆನ ತಗೊಂಡು ಬಂದಿದ್ದಾರೆ ಅಂತ ಹೇಳ್ತಿದ್ರೆ ಗೊತ್ತಾದ್ರೆ ಏನಾಗುತ್ತೆ ಅಂತ ಗೊತ್ತಿದ್ಯಾ ಅಂದಾಗ ಏನೂ ಕೂಡ ಗೊತ್ತಾಗೋದಿಲ್ಲ ಅವಳಿಗೆ ಅಂತ ಹೇಳ್ತಿದ್ದಾರೆ. ಬಟ್ ಅದಕ್ಕೆ ಸರಿಯಾಗಿ ಗಜಗಾಮಿನಿ ತನ್ನ ರೌಡಿ ಪಡೆಗಳ ಜೊತೆಗೆ ಮನೆಗೆ ಎಂಟ್ರಿ ಕೊಟ್ಟೇ ಬಿಡ್ತಾರೆ. ಇದರ ಜೊತೆಗೆ ಸಾಹಿತ್ಯನೇ ಇದನ್ನೆಲ್ಲ ಮಾಡಿರೋದು ಅಂತ ಹೇಳಿ ಒಡವೆನ ಕಿತ್ಕೊಂಡು ಸಾಹಿತ್ಯನ ದರ ದರ ಅಂತ ಹೇಳ್ಕೊಂಡು ಹೋಗ್ತಿದ್ರೆ ಇಲ್ಲಿ ಚಿಕ್ಕಪ್ಪ ನನ್ನ ಮಗಳಿಗೆ ಏನು ಮಾಡಬೇಡಿ, ಇದನ್ನೆಲ್ಲ ಮಾಡಿದ್ದು ನಾನು, ಏನೇ ಮಾಡಿದ್ರು ನನಗೆ ಶಿಕ್ಷೆ ಕೊಡಿ ಅಂತಂದ್ರೆ ನಿನ್ನ ಮಗಳನ್ನ ಕಾಪಾಡೋಕೆ ಈ ರೀತಿ ಮಾಡ್ತಿದ್ಯಾ, ಅವಳೇ ಬಂದು ಈ ರೀತಿ ಎಲ್ಲ ಮಾಡಿರೋದು, ಇವಳಿಗೆ ಪಾಠ ಕಲಿಸದೆ ಬಿಡ್ತೀನಿ ಅಂತ ಎಳ್ಕೊಂಡು ಬರ್ತಾರೆ. ಎಲ್ಲರೂ ಕೂಡ ಕೇಳ್ಕೊಂಡು ಅವರು ಕೂಡ ಹೊರಗಡೆ ಬಂದರೆ ಈ ಕಡೆ ದಯವಿಟ್ಟು ಮೇಡಮ್ ಬಿಟ್ಟು ಬಿಡಿ, ನಿಮ್ಮ ಒಡವೆನ ನೀವೇ ಇಟ್ಕೊಳ್ಳಿ, ನಮಗೆ ಬೇಕಾಗಿಲ್ಲ ಅಂತ ಹೇಳ್ತಿದ್ದಾರೆ. ಆದರೂ ಕೂಡ ಇಲ್ಲಿ ಗಜಗಾಮಿನಿ ಒಡವೆ ನಾನು ನಿಮ್ಗೆ ಕೊಡ್ತೀನಿ ಅಂತ ಹೇಳಿದ್, ನಾವು ಒಡವೆನೂ ಇಟ್ಕೋತೀನಿ, ನಿನ್ನೂ ಕೂಡ ಇಟ್ಕೋತೀನಿ, ನನಗೆ ಚಕ್ರ ಬಡ್ಡಿ ಬರಬೇಕು ಅಂತಂದರೆ ಆಲ್ರೆಡಿ ಬಡ್ಡಿ ನನಗೆ ಒಡವೆ ಇಟ್ಕೊಂಡ್ರಲ್ಲ ಅಂತ ತಾತ ಹೇಳಿದ್ರೆ, ನೀವು ಇಷ್ಟೆಲ್ಲ ಕತ್ಕೊಂಡು ಮಾಡ್ಕೊಂಡು ಬಂದ್ರಲ್ವ, ಇನ್ನೂ 2 ಲಕ್ಷ ರೂಪಾಯಿ ಕೊಡಬೇಕು, ಅಲ್ಲಿ ತನಕ ಇವಳು ನನ್ನ ಜೊತೆ ಇರ್ತಾಳೆ ಅಂತ ಹೇಳಿ ಮನೆ ಸಾಮಾನುಗಳನ್ನೆಲ್ಲ ಹೊರಗಡೆ ಬಿಸಾಕಿ ಸಾಹಿತ್ಯನ ಎಳ್ಕೊಂಡು ಹೋಗ್ಬಿಡ್ತಾರೆ. ಇದರಿಂದಾಗಿ ಅಕ್ಕಪಕ್ಕದ ಮನೆಯವ್ರನ್ನೆಲ್ಲ ತಾತ ಬಂದು ನಿಮ್ಮ ಮುಂದೆ ಆಡಿ ಬೆಳೆದದ್ದು ಹುಡುಗಿನ ಈ ರೀತಿ ಎತ್ಕೊಂಡು ಹೋಗ್ತಿದ್ರು, ಏನೂ ಮಾತಾಡದೆ ಸುಮ್ಮನಿದ್ರಲ್ಲ ಅಂತಕ ನಿಮಗೆ ಗೊತ್ತಿರಬೇಕಿತ್ತು, ಅಂಥವ್ರ ಹತ್ರ ಸಾಲ ಮಾಡಬಾರ್ದು ಅಂತ, ನೀವು ಯಾಕೆ ಅವಳ ಹತ್ರ ಸಾಲ ಮಾಡಿದ್ರಿ, ಅವಳ ಹತ್ರ ಹೋದವರು ಎಂದೂ ಕೂಡ ವಾಪಸ್ ಬರುವುದಿಲ್ಲ, ಅವಳ ವಿಷಯನೇ ನಮಗೆ ಬೇಡ ಅಂತ ಅಕ್ಕಪಕ್ಕದವ್ರು ಹೇಳಿ ಹೋದ್ರೆ ಇಲ್ಲಿ ಗ್ರೀಷ್ಮ ಉಸ್ಕೊಂಡ್ಬಿಟ್ಟಿರ್ತಾಳೆ, ನಾನು ಎಲ್ಲಿ ಕರ್ಕೊಂಡು ಹೋಗ್ಬಿಡ್ತಾರೆ ಅಂತ. ನಳಿನವ್ರು ಕೂಡ ನೀನು ಮಾಡಿದ್ದೆ ಒಳ್ಳೇದಾಯ್ತು, ಇಲ್ಲಾಂದ್ರೆ ಎಳ್ಕೊಂಡು ಹೋಗ್ಬಿಡ್ತಿದ್ರು, ಆದ್ರೆ ಅವ್ರು ಸಾಹಿತ್ಯ ಪೀಡೆ ಮನೆಯಿಂದ ತೊಲಗ್ತು, ಅವಳ ಹತ್ರ ಹೋದವರು ಯಾರು ಕೂಡ ಜೀವಂತವಾಗಿ ಬರೋದಿಲ್ವಂತೆ ಅಂತ ಹೇಳಿ ಆಕೆ ಸಾವನ್ನೇ ಬಯಸ್ತಿದ್ದಾರೆ. ಚಿಕ್ಕಮ್ಮ ಅಂತ ಎಷ್ಟೇ ಹೇಳಿದ್ರು ಏನೋ ಕೋಪ ಅಮ್ಮನ ಥರ ತಾನೇ, ಪರವಾಗಿಲ್ಲ ಬಿಡು, ಅವ್ರು ಖುಷಿ ಆಗತ್ತೆ ಅಂದರೆ ಬೈದ್ಕೊಳ್ಳಿ ಅಂತ ಹೇಳಿ ಸುಮ್ಮನಿರು ಸಾಹಿತ್ಯ ಅಂತ ದೇವತೆ ಮನಸ್ಸಿರೋ ಹುಡುಗಿ ಸಾವನ್ನ ಬಯಸ್ತಿದ್ದಾರೆ ಇಲ್ಲಿ ನಳಿನ ಅವರು. ಆತ ಕಡೆ ಕಾರಣ ಸಂಚು ಜೊತೆ ರೆಸ್ಟೋರೆಂಟ್ಗೆ ಹೋಗಿದ್ದಾರೆ ಡಿನ್ನರ್ಗೆ. ಬಟ್ ಅಲ್ಲೂ ಕೂಡ ಅವ್ರಿಗೂ ಶಾಕ್ ಆದದ, ಈ ಒಂದು ಒಳ್ಳೆ ಹೋಟೆಲ್ಗೆ ಬಂದಿದ್ಯಾ ಅಂತ ಹೇಳಿ ಒಂದು ಬ್ಲ್ಯಾಕ್ ರೋಸನ್ನು ಇಟ್ಟು ಮತ್ತೆ ಎಚ್ಚರಿಸ್ತಿದ್ದಾರೆ. ಈ ಕಡೆ ಯಾರಪ್ಪ ಇದನ್ನು ಮಾಡ್ತಿರೋದು ಅನ್ನೋ ಒಂದು ಸಣ್ಣ ಸುಳಿವು ಕೂಡ ಕರ್ಣಂಗೆ ಸಿಗ್ತಾ ಇಲ್ಲ. ಆದರೆ ಅವತ್ತು ಸ್ವಾಮೀಜಿ ಹೇಳಿದಾಗ ನಿನ್ನ ಬದುಕಿನಲ್ಲಿ ಇಂದು ನೀನು ಊಹಿಸಲಾಗದ ಘಟನೆಗಳು ಇನ್ನು ಮುಂದೆ ನಿನ್ನ ಜೀವನದಲ್ಲಿ ನಡೆದುಕೊಂಡು ಹೋಗುತ್ತೆ ಅನ್ನೋ ಮಾತನ್ನ ನೆನಪು ಮಾಡ್ಕೊಂಡಿದ್ದೆ. ತಬ್ಬಿಬ್ಬಾಗ್ತಿದ್ರೆ ಈ ಕಡೆ ಸಂಚು ಮೇಲೆ ಯಾವುದೋ ಹುಡುಗರು ಕಣ್ಣು ಹಾಕಿದ್ರು ಅಂತ ಹೇಳಿ ಅವ್ರಿಗೆ ಸಖತ್ತಾಗಿ ಹೊಡೆದು ತದ್ಕಿ ಮಾಡಿ ಸರಿಯಾಗಿ ಪಾಠ ಕಲಿಸಿ ಸಂಚು ಹತ್ರ ಸಾರಿ ಕೂಡ ಕೇಳಿಸ್ತಾರೆ. ನಂತರ ಸಂಚು ಖುಷಿಯಿಂದ ಇದನ್ನ ಅಮ್ಮನ ಹತ್ರ ಹೇಳ್ಕೊಂಡಾಗ ನೀನು ಕೂಡ ಅವನ್ನ ಹೇಗೆ ಕೇರ್ ಮಾಡ್ತೀಯೋ ಅನ್ನೋ ಪ್ರೀತಿನ ತೋರಿಸ್ಬೇಕು, ಅವಕಾಶ ಸಿಕ್ಕಿದೆ ಮತ್ತೆ ಈ ಅವಕಾಶ ಸಿಗೋದಿಲ್ಲ ಅಂತ ಹೇಳಿ ನಿನ್ನ ಮನಸ್ಸಿನ ಮಾತನ್ನ ಹೇಳ್ಕೊ ಅಂತ ಸಂಚುಗೆ ಅಮ್ಮ ಸಜೆಸ್ಟ್ ಮಾಡ್ತಾರೆ ವನುಜ. ನಂತರ ಇಲ್ಲಿ ಕರ್ಣನ್ ಮುಂದೆ ಈ ಕಡೆ ಸಂಚು ತನ್ನ ಮನಸ್ಸಿನ ಭಾವನೆನ ಹೇಳ್ಕೋಬೇಕು. ಅಷ್ಟರಲ್ಲಿ ಈ ಕಡೆ ತಿಂಡಿ ಚೆನ್ನಾಗಿದೆ ಅಲ್ವಾ, ಹಾಗೆ ಹೀಗೆ ಅಂತ ಹೇಳಿ ಹಾಗೆ ಮಾತಾಡ್ತಾ ಖುಷಿ ಖುಷಿಯಿಂದ ಟೈಮ್ ಸ್ಪೆಂಡ್ ಮಾಡ್ತಿದ್ರೆ ಕರ್ಣ ಅತ್ತ ಕಡೆ ಸಾಹಿತ್ಯನ ಎಳ್ಕೊಂಡು ಗಜಗಾಮಿನಿ ತನ್ನ ಮನೆಗೆ ಎಳ್ಕೊಂಡು ಬಂದರೆ ಸೇಟು ಅಂತೂ ದಯವಿಟ್ಟು ಸಾಹಿತ್ಯನ ಯಾಕೆ ಈ ರೀತಿ ಎಳ್ಕೊಂಡು ಬಂದಿದ್ಯಾ, ಆಕೆ ಇಂಥ ಕೆಲಸ ಮಾಡಿರೋದಕ್ಕೆ ಸಾಧ್ಯ ಇಲ್ಲ, ಆಕೆ ತುಂಬ ಒಳ್ಳೆ ಹುಡುಗಿ, ಇಂಥ ಕೆಲಸ ಮಾಡಬೇಡ, ಬಿಟ್ಟು ಬಿಡು ಅಂದರೆ ನೀನು ಸುಮ್ಮನಿರು, ನನ್ನ ವಿಷಯಕ್ಕೆ ಬಂದರೆ ಏನಾಗುತ್ತೆ ಅಂತ ನಾನು ತೋರಿಸೇ ತೋರಿಸ್ತೀನಿ ಅಂತ ಹೇಳ್ತಿದ್ರೆ ಇನ್ನೊಬ್ಬ ಸೇಟು ಕೂಡ ನಾವೇ ಗಜಗಾಮಿನಿಯವ್ರ ಮುಂದೆ ಕೈ ಹಿಡಿದು ನಿಂತ್ಕೊಂಡ್ರೆ ಇವರು ಇವ್ರ ಮನೇಲೆ ಕಳ್ತನ ಮಾಡಿದ್ದಾರೆ ಅಂದರೆ ಎಷ್ಟು ಇರ್ಬೋದು, ಇವ್ರಿಗೆ ಬುದ್ಧಿ ಕಲಿಸಲೇಬೇಕು ಅಂತ ಹೇಳ್ತಾರೆ. ಈ ಕಡೆ ಸಾಹಿತ್ಯನ ಎಳ್ಕೊಂಡು ಬಂದಿದ್ದೆ ರೌಡಿಗಳ ಜೊತೆ ಗಜಗಾಮಿನಿ ಒಂದು ಮರಕ್ಕೆ ಕೈಗಳನ್ನ ಕಟ್ಟಿ ಹಾಕ್ತಾರೆ. ಈ ಕಡೆ ಮೇಡಮ್ ಬಿಟ್ಬಿಡಿ ಅಂತ ಹೇಳಿದ್ರು ಕೂಡ ಬಿಡೋದ ನಿನ್ನ ಬಿಡೋಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ಹೋಗ್ತಿದ್ರೆ ಈ ಕಡೆ ಗಂಡ ಬಂದಿದ್ದೆ, ನಿನಗೆ ಖಂಡಿತ ತಪ್ಪು ಮಾಡ್ತಿದ್ಯಾ, ಈ ಸಾಹಿತ್ಯ ಮಗು ಅಂಥದ್ದಲ್ಲ, ಇವಳಿಗೆ ಈ ರೀತಿ ಮಾಡಿದ್ರೆ ಖಂಡಿತ ನಿನಗೆ ದೇವರು ಶಿಕ್ಷೆ ಕೊಟ್ಟೆ ಕೊಡ್ತಾನೆ, ದಯವಿಟ್ಟು ಬಿಟ್ಟು ಬಿಡು ಈಕೆನ ಅಂತ ಹೇಳ್ತಿದ್ರೆ ಯಾವನಿಗೆ ನನ್ನ ಧೈರ್ಯ ಇದೆ ನನ್ನನ್ನು ಎದುರಿಸೋಕೆ ಹಾಗೆ ಹೀಗೆ ಅಂತ ಜಬರ್ದಸ್ತಾಗಿ ಮೆರೀತಿದ್ದಾರೆ ಗಜಗಾಮಿನಿ. ಈ ಕಡೆ ನಮ್ಮ ಮೊಮ್ಮಗಳನ್ನ ಹೇಗೆ ಬಿಡಿಸ್ಕೊಂಡು ಬರೋದು ಅಂತ ತಾತ ವೆಂಕಟೇಶ್ ಅವರೆಲ್ಲ ಯೋಚನೆ ಮಾಡ್ತಿದ್ದಾರೆ. ಆದರೆ ಇಲ್ಲಿ ಸ್ವರೂಪ್ಗೆ ಗೊತ್ತಾಗ್ಬಿಡುತ್ತೆ, ಕಾರಣ ಇದ್ದರೆ ಖಂಡಿತ ಇದೆಲ್ವ ಕೂಡ ಸರಿ ಹೋಗುತ್ತೆ ಅಂತ ಅಂದ್ಕೊಂಡಿದ್ದೆ. ಕರ್ಣಗೆ ಕಾಲ್ ಮಾಡ್ತಾನೆ ಸ್ವರೂಪ್, ಈ ರೀತಿ ಆಗಿದೆ, ಅಕ್ಕನ ಗಜಗಾಮಿನಿ ಅನ್ನೋರು ಎಳ್ಕೊಂಡು ಹೋಗಿದ್ದಾರೆ, ಅಕ್ಕ ತಪ್ಪೆ ಮಾಡಿಲ್ಲ ಅಂತ ಹೇಳ್ತಿದ್ದೆ, ನಾನು ಬರ್ತೀನಿ ಈಗಲೇ ಅಂತ ಹೇಳಿ ಕರ್ಣ ಅಲ್ಲಿಂದ ಸಿಂಚುಗೆ ಹೇಳಿ ಮನೆಗೆ ಹೊರಡು ಅಂತ, ಸಾಹಿತ್ಯವರು ಕಷ್ಟದಲ್ಲಿದ್ದಾರೆ, ನಾನು ಅವ್ರನ್ನ ಕಾಪಾಡಬೇಕು, ಸಾಹಿತ್ಯವ್ರ ತಂಟೆಗೆ ಬಂದರೆ ಯಾರನ್ನ ಕೂಡ ಸುಮ್ಮನೆ ಬಿಡೋದಿಲ್ಲ, ಸಾಹಿತ್ಯ ತಂಟೆವ್ರಿಗೆ ಬಂದರೆ ಏನಾಗುತ್ತೆ ಅನ್ನೋದನ್ನು ನಾನು ಅವ್ರಿಗೆ ತೋರಿಸ್ಕೊಡ್ತೀನಿ ಅಂತ ತುಂಬ ರಬ್ಬಲ್ಲಾಗಿ ಹೊರಡ್ತಾ ಭರತ್ಗೆ ಕಾಲ್ ಮಾಡಿ ಈ ರೀತಿ ಮಾಡು ಅಂತ ಹೇಳ್ಕೊಡ್ತಾರೆ. ನಂತರ ಆ ಕಡೆ ಹಣೆ ಮೇಲೆ ಕಳ್ಳಿ ಅನ್ನೋ ಹಣೆಪಟ್ಟಿನ ಅಂಟಿಸಿದ್ದಾರೆ ಗಜಗಾಮಿನಿ. ಸಾಹಿತ್ಯ ಹಣೆಗೆ ಆ ಒಂದು ಬಿಸಿಲಿನ ತಾಪಕ್ಕೆ ತಡೆದುಕೊಳ್ಳೋಕೆ ಆಗ್ತಿಲ್ಲ, ಎಷ್ಟೇ ಕಿರ್ಚಿದ್ರು ಯಾರು ಬರ್ತಿಲ್ಲ, ಬಾಯಾರಿಕೆ ಆಗ್ತದೆ, ಸುಸ್ತಾಗ್ತದೆ, ಬಿಸಿಲಿದೆ, ಕೈಗಳು ನೋಯ್ತಾ ಇದೆ, ಎಳೆದು ಕಟ್ಟಿದ್ದಾರೆ. ಈ ಕಡೆ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಈ ಕಡೆ ಕರ್ಣ ಅಂತೂ ಸಾಹಿತ್ಯವನ್ನ ಕಾಪಾಡೋಕೆ ಬರ್ತಾ ಇದ್ದಾರೆ. ಹಾಗಿದ್ರೆ ಗಜಗಾಮಿನಿ ಮನೆಗೆ ಹೀರೋ ಎಂಟ್ರಿ ಕೊಟ್ಟೆ ಬಿಟ್ರು. ಈ ಕಡೆ ವಿಲನ್ ಆಗಿ ಕಾಣಿಸ್ಕೋತಿದ್ದಾರೆ. ಈ ಕಡೆ ಗಜಗಾಮಿನಿ ಮುಂದೆ ಹೀಗೆ ಹೀರೋ ವಿಲನ್ ಏನು ಮಾಡ್ತಾರೆ, ಗಜಗಾಮಿನಿಗೆ ಸಾಹಿತ್ಯ ತಂಟೆಗೆ ಬಂದರೆ ಏನು ಆಗತ್ತೆ ಅನ್ನೋದನ್ನ ಕರ್ಣ ಗಜಗಾಮಿನಿಗೆ ತೋರಿಸ್ಕೊಡೋಕೆ ಮುಂದಾಗ್ತಿದ್ದಾರೆ. ಹಾಗಿದ್ರೆ ಒಬ್ಬೊಬ್ಬ ಏನಾಗುತ್ತೆ, ಗಜಗಾಮಿನಿ ಅಟ್ಟಹಾಸವನ್ನ ಮಟ್ಟ ಹಾಕೋಕೆ ಸಿದ್ಧವಾಗಿ ಬಂದೇ ಬಿಟ್ಟ ಕರ್ಣ. ಸಾಹಿತ್ಯ ಪ್ರಜ್ಞೆ ತಪ್ಪು ಹೋಗಿದೆ, ಸಾಹಿತ್ಯನ ಕಾಪಾಡ್ಬಿಡ್ತಾನೆ ಕರ್ಣ. ಅದು ಹೇಗಿರುತ್ತೆ ಆ ಒಂದು ಮಸ್ತ್ ರೋಚಕ ಸಂಚಿಕೆ ತಿಳ್ಕೋಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.